ಹಾಯ್, ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಕೋಡಿಶ್ರೀ ಸ್ವಾಮೀಜಿಗಳು 2025 ಶುಕ್ರನಿಂದ ಮಾಲವ್ಯ ರಾಜಯೋಗ ಈ ರಾಶಿಯವರಿಗೆ ಅಪಾರ ಸಂಪತ್ತಿನ ಒಡೆಯರು ಮತ್ತು ಅಚಾನಕ್ ಧನ ಲಾಭಗಳನ್ನ ನೋಡಲಿದ್ದಾರೆ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ಯಾವೆಲ್ಲ ರಾಶಿಗಳಿಗೆ ಅದೃಷ್ಟ ತರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ವಿಡಿಯೋನ ಮೊದಲಿಂದ ಕೊನೆಯ ತನಕ ವಾಚ್ ಮಾಡಬೇಕು. ಅಂದರೆ ಮೊದಲಿಂದ ಕೊನೆ ತನಕ ವಿಡಿಯೋ ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಗೆ ಹೇಳೋದಷ್ಟೇ, ವಿಡಿಯೋನ ಕಟ್ ಮಾಡಿ ನೋಡಬೇಡಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸ್ದಾಗಿ ವಿಸಿಟ್ ಮಾಡಿ ಏನಾದರೂ ವೀಡಿಯೋ ನೋಡ್ತಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ಅವರು ಕೂಡ ತಿಳ್ಕೊತಾರೆ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, 2025 ವರ್ಷ ಅನೇಕ ಪ್ರಮುಖ ಬದಲಾವಣೆಗಳನ್ನು ತರುವ ಸಾಧ್ಯತೆ ಇದೆ. ಸ್ನೇಹಿತರೆ, ಮುಂಬರುವ ವರ್ಷದಲ್ಲಿ ಗ್ರಹಗಳು ಸಂಕ್ರಮಣದಿಂದಾಗಿ ಅನೇಕ ವಿಶೇಷ ರಾಜಯೋಗಗಳು ರೂಪುಗೊಳ್ಳುತ್ತವೆ. ಇದು ದೇಶ, ಪ್ರಪಂಚ, ಹವಾಮಾನ, ಪ್ರಕೃತಿ ಮತ್ತು ಎಲ್ಲ ರಾಶಿಗಳ ಜನರ ಜೀವನದ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ ಅನ್ನೋ ನಂಬಿಕೆ ಕೂಡ ಎಲ್ಲರಿಗೂ ಇದೆ. ರಾಶಿಗಳು ಮೇಲೆ ಶುಕ್ರನ ಮಾಲವ್ಯ ರಾಜಯೋಗದ ಪರಿಣಾಮ ಬೀರಲಿದೆ. ಸ್ನೇಹಿತರೆ, ಮಂಗಳಕರ ಗ್ರಹಗಳಲ್ಲಿ ಒಂದಾದ ಶುಕ್ರ 2025ರ ಜನವರಿ ತಿಂಗಳಲ್ಲಿ ಮೀನ ರಾಶಿಯನ್ನು ಪ್ರವೇಶಿಸುತ್ತದೆ. ಮೀನ ಶುಕ್ರ ಗ್ರಹದ ಉತ್ಕರ್ಷಣೆ ಚಿಹ್ನೆಯಾಗಿದೆ. ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರನು ಜಾತಕದ ಮೊದಲ 4ನೇ, 7ನೇ ಮತ್ತು 10ನೇ ಮನೆಯಲ್ಲಿದ್ದಾಗ ತನ್ನದೇ ಆದ ರಾಶಿಯಾದ ವೃಷಭ, ತುಲಾ ಅಥವಾ ಉಚ್ಚ ರಾಶಿಯಾದ ಮೀನದಲ್ಲಿದ್ದಾಗ ಮಾಲವ್ಯ ರಾಜಯೋಗ ರೂಪುಗೊಳ್ಳುತ್ತದೆ ಅನ್ನೋದು ನಿಮಗೆ ತಿಳಿದಿರಲಿ. ಸ್ನೇಹಿತರೆ, ಪಂಚಮಹಾಪುರುಷ ರಾಜಯೋಗಗಳಲ್ಲಿ ಇದು ಪ್ರಮುಖವಾದ ರಾಜಯೋಗವಾಗಿದೆ. ಸ್ನೇಹಿತರೆ, ಈ ಯೋಗವು ರೂಪುಗೊಂಡಾಗ ಅದು ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಯಶಸ್ವಿಗೆ ದಾರಿ ಮಾಡಿಕೊಳ್ಳುತ್ತದೆ. ಮೀನರಾಶಿಯಲ್ಲಿ ಮಾಲವ್ಯ ರಾಜಯೋಗದ ರಚನೆಯು ಮೂರು ರಾಶಿ ಚಕ್ರದ ಜನರ ಜೀವನದ ಮೇಲೆ ಬಹಳ ಧನಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಅದೃಷ್ಟ ರಾಶಿಗಳು ಯಾವ್ಯಾವು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ತಾಳ್ಮೆಯ ಜನರು ಅಂತಲೇ ಹೇಳ್ಬೋದು. ಈ ರಾಶಿಯ ಅಧಿಪತಿಯು ಶುಕ್ರ ದೇವನೇ ಆಗಿದ್ದಾನೆ. ಸ್ನೇಹಿತರೆ, ಹೊಸ ಉದ್ಯೋಗ ಸಿಗಬಹುದು, ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ, ವ್ಯಾಪಾರದಲ್ಲಿ ಹೆಚ್ಚಳ ಕಂಡುಬರಲಿದೆ, ಆರ್ಥಿಕ ಸ್ಥಿತಿಯು ಬಲವಾಗಿರುತ್ತದೆ. ನೀವು ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯಬಹುದು.
ಲಾಟರಿ ಅಥವಾ ಇತರ ಮೂಲಗಳಿಂದ ಆರ್ಥಿಕ ಲಾಭ ಉಂಟಾಗುವುದು ಸ್ನೇಹಿತರೆ. ಮಾಲವ್ಯ ರಾಜಯೋಗವು ನಿಮಗೆ ಅನುಕೂಲಕರವಾಗಿರುತ್ತದೆ, ಏಕೆಂದರೆ ನಿಮ್ಮ ರಾಶಿಯನ್ನು ಶುಕ್ರನು ಆಳುತ್ತಾನೆ ಸ್ನೇಹಿತರೆ. ಅಲ್ಲದೆ ಶುಕ್ರನು ನಿಮ್ಮ ಆದಾಯ ಮತ್ತು ಲಾಭದ ಮನೆಗೆ ಪ್ರಯಾಣಿಸುತ್ತಾನೆ. ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಆದಾಯವು ಮಹತ್ತರವಾಗಿ ಹೆಚ್ಚಾಗಬಹುದು. ಅಲ್ಲದೆ ನೀವು ಹೊಸ ಆದಾಯ ಮೂಲಗಳಿಂದ ಹಣವನ್ನು ಕೂಡ ಗಳಿಸಬಹುದು. ಈ ಅವಧಿಯಲ್ಲಿ ನೀವು ಯಾವುದೇ ಆಸ್ತಿ ಅಥವಾ ವಾಹನಗಳನ್ನು ಖರೀದಿಸಲು ನಿರ್ಧರಿಸಬಹುದು ಸ್ನೇಹಿತರೆ. ಅಲ್ಲದೆ ಅದೃಷ್ಟವು ನಿಮಗೆ ಒಲವು ತೋರಿದರೆ 2025 ನಿಮಗೆ ಪ್ರಗತಿಯ ಬಾಗಿಲುಗಳನ್ನು ತೆರೆಯಬಹುದು. ಹಳೆಯ ಹೂಡಿಕೆಯಿಂದಲೂ ನೀವು ಲಾಭ ಪಡೆಯುತ್ತೀರಿ. ಅದೇ ಸಮಯದಲ್ಲಿ ನೀವು ಮಗ ಅಥವಾ ಮೊಮ್ಮಗನನ್ನು ಸಹ ಪಡೆಯಬಹುದು. ಮಕ್ಕಳು ಪ್ರಗತಿ ಹೊಂದಬಹುದು ಅಂತಲೇ ಹೇಳ್ಬೋದು. ಇನ್ನು ಎರಡನೇ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ, ಎರಡನೇ ರಾಶಿ ಬಂದು ಧನುರಾಶಿ. ಮಾಲವ್ಯ ರಾಜಯೋಗವು ನಿಮಗೆ ಪ್ರಯೋಜನಕಾರಿಯಾಗಿದೆ, ಏಕೆಂದರೆ ಈ ರಾಜಯೋಗವು ನಿಮ್ಮ ಸಂಕ್ರಮಣದ ಜಾತಕದ 4ನೇ ಮನೆಯಲ್ಲಿ ರೂಪುಗೊಳ್ಳುತ್ತಿದೆ. ಆದ್ದರಿಂದ ಈ ಅವಧಿಯಲ್ಲಿ ನೀವು ಬಹುತೇಕ ಸಂತೋಷವನ್ನು ಪಡೆಯಬಹುದು. ನೀವು ವಾಹನಗಳು ಮತ್ತು ಆಸ್ತಿಯನ್ನು ಸಹ ಖರೀದಿಸಬಹುದು. ಅದರೊಂದಿಗೆ ಪಿತೃ ಸಂಪತ್ತಿನ ಸುಖವನ್ನು ಅನುಭವಿಸಬಹುದು. ಅಲ್ಲದೆ ನಿಮ್ಮ ಜಾತಕದ 6 ಮತ್ತು 11ನೇ ಮನೆಯ ಅಧಿಪತಿ ಶುಕ್ರ. ಆದ್ದರಿಂದ ನಿಮ್ಮ ಆದಾಯವು ಈ ಬಾರಿ ಅಪಾರವಾಗಿ ಹೆಚ್ಚಬಹುದು ಅಂತಲೇ ಹೇಳ್ಬೋದು. ಅಲ್ಲದೆ ನಿಮ್ಮ ವೃತ್ತಿ ಜೀವನದಲ್ಲಿಯೂ ನೀವು ಒಂದರ ನಂತರ ಒಂದರಂತೆ ಯಶಸ್ಸನ್ನು ಪಡೆಯುತ್ತೀರಿ ಸ್ನೇಹಿತರೆ. ಅದರೊಂದಿಗೆ ವೃತ್ತಿಪರರು ಈ ಸಮಯದಲ್ಲಿ ಉತ್ತಮ ಆರ್ಥಿಕ ಪ್ರಯೋಜನಗಳನ್ನು ಪಡೆಯಬಹುದು ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನೀವು ಯಾವುದೇ ಐಷಾರಾಮಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇದರ ಜೊತೆಗೆ ಅಚಾನಕ್ ಧನಲಾಭಗಳನ್ನ ನೀವು ನೋಡ್ತೀರ ಅಂತಲೇ ಹೇಳ್ಬೋದು ಧನುರಾಶಿಯವರಿಗೆ. ಇನ್ನು ಮೂರನೇ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ, ಮೂರನೇ ರಾಶಿ ಬಂದು ಕರ್ಕ ರಾಶಿ. ಮಾಲವ್ಯ ರಾಜಯೋಗವು ನಿಮಗೆ ಮಂಗಳಕರವಾಗಲಿದೆ, ಏಕೆಂದರೆ ಶುಕ್ರನು ನಿಮ್ಮ ಅದೃಷ್ಟ ಮತ್ತು ವಿದೇಶಿ ಮನೆಯ ಜಾತಕದ ಮೇಲೆ ಸಾಗುತ್ತಿದ್ದಾನೆ. ಆದ್ದರಿಂದ ಈ ಅವಧಿಯಲ್ಲಿ ಅದೃಷ್ಟವು ನಿಮ್ಮನ್ನು ಬೆಂಬಲಿಸುತ್ತದೆ ಸ್ನೇಹಿತರೆ. ಅಲ್ಲದೆ ಈ ಅವಧಿಯಲ್ಲಿ ಅದೃಷ್ಟವು ನಿಮಗೆ ಒಲವು ತೋರಿದರೆ ಲಾಭ ಮತ್ತು ಪ್ರಗತಿಗೆ ನೀವು ಅನೇಕ ಉತ್ತಮ ಅವಕಾಶಗಳನ್ನು ಪಡೆಯಬಹುದು. ಈ ಅವಧಿಯಲ್ಲಿ ನೀವು ವಿದೇಶ ಪ್ರವಾಸ ಮಾಡಬಹುದು. ಹಾಗೆಯೇ ನಿಮ್ಮ ಸ್ಥಗಿತಗೊಂಡ ಕೆಲಸವನ್ನು ಪೂರ್ಣಗೊಳಿಸಬಹುದು. ನೀವು ಧಾರ್ಮಿಕ ಮತ್ತು ಮಂಗಳಕರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಶುಭವಾಗಿರಲಿದೆ ಸ್ನೇಹಿತರೆ. ಸಿಂಹರಾಶಿಗೆ ಸೇರಿದ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪ್ರತಿ ಹೆಜ್ಜೆಯಲ್ಲೂ ಪಡೆಯುವುದರೊಂದಿಗೆ ನಿಮ್ಮ ವಿರೋಧಿಗಳ ವಿರುದ್ಧ ಜಯವನ್ನು ಗಳಿಸುತ್ತೀರಾ ಅಥವಾ ಹೂಡಿಕೆಯನ್ನು ಮಾಡಲು ಉತ್ತಮವಾದ ದಿನವಾಗಿಲ್ಲದೆ ಸ್ನೇಹಿತರೆ.
ಸಮಾಜದ ಪ್ರತಿಷ್ಠೆ ವ್ಯಕ್ತಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುವಿರಿ ಅಂತಲೇ ಹೇಳ್ಬೋದು. 2025 ನಿಮಗೆ ದಿನಗಳು ತುಂಬಾ ಚೆನ್ನಾಗಿರುತ್ತದೆ. ಇದರಿಂದಾಗಿ ಸಮಾಜದಲ್ಲಿ ನಿಮ್ಮ ಗೌರವ, ಖ್ಯಾತಿ ಹೆಚ್ಚಾಗಬಹುದು ಮತ್ತು ನಿಮ್ಮ ಹಲವು ಕೆಲಸಗಳು ಸುಲಭವಾಗಿ ಪೂರ್ಣಗೊಳ್ಳಬಹುದು. ನಿಮ್ಮ ಯಾವುದಾದರೂ ಸರ್ಕಾರಿ ಕೆಲಸ ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದರೆ ನಾಳೆ ಅಂತಂದರೆ ಸ್ನೇಹಿತರೆ, ಮುಂಬರುವ 2025ರಲ್ಲಿ ಸುಲಭವಾಗಿ ಪೂರ್ಣಗೊಳ್ಳುತ್ತದೆ ಸ್ನೇಹಿತರೆ. ಅಂಗಡಿಯನ್ನು ನಡೆಸುವ ಅಥವಾ ವ್ಯಾಪಾರವನ್ನು ಮಾಡುವ ಸಿಂಹರಾಶಿಗೆ ಸೇರಿದ ಜನರಿಗೆ 2025 ಹೆಚ್ಚಿನ ಲಾಭ ದೊರಕುವ ಯೋಗವಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ವ್ಯಾಪಾರವನ್ನು ಹೆಚ್ಚಿಸಲು ಹೊಸ ಹೊಸ ಯೋಜನೆಗಳನ್ನು ರೂಪಿಸುತ್ತೀರಿ. ಸಿಂಹರಾಶಿಗೆ ಸೇರಿದ ಜನರು ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುವರು ಮತ್ತು ಮನೆಯವರೊಂದಿಗೆ ಹೊರಗೆ ಸುತ್ತಾಡುವ ಬಗ್ಗೆ ಯೋಜನೆಯನ್ನು ರೂಪಿಸುವರು ಅಂತಲೇ ಹೇಳ್ಬೋದು. ಸಂಜೆ ಸಮಯದಲ್ಲಿ ಅಂದರೆ 2025 ಜನವರಿ ಸ್ಟಾರ್ಟ್ ಆದ ನಂತರ ಸಂಜೆ ಸಮಯದಲ್ಲಿ ತಮ್ಮ ಮಕ್ಕಳೊಂದಿಗೆ ಮೋಜು ಮಸ್ತಿಯಿಂದ ಕೂಡಿದ ಸಮಯವನ್ನು ಕಳೆಯಲು ನಿಮಗೆ ಹೆಚ್ಚು ಅವಕಾಶಗಳು ಸಿಗುತ್ತದೆ ಅಂತಲೇ ಹೇಳ್ಬೋದು. ವೃತ್ತಿಪರ ಪ್ರಗತಿಗಾಗಿ ಗುರುವಾರ ಪೂಜೆ ಕೋಣೆಯಲ್ಲಿ ಅರಿಶಿಣದ ಹಾರವನ್ನು ನೇತು ಹಾಕಿ ಮತ್ತು ಕೆಲಸದ ಸ್ಥಳದಲ್ಲಿ ಹಳದಿ ಬಣ್ಣವನ್ನು ಬಳಸಿ ಮತ್ತು ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಲಡ್ಡು ಅರ್ಪಿಸಿ ಸ್ನೇಹಿತರೆ. ಈ ಸಿಂಹರಾಶಿಯವರಿಗೆ ಇದೊಂದು ಪರಿಹಾರ ಮಾಡಿದ್ರೆ ಅದೃಷ್ಟ 2025ರಿಂದ ಬಾಗಿಲು ತೆರೆಯುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ನೇದಾಗಿ ತಿಳಿಸ್ಕೊಡೋದಾದರೆ ಲಾಸ್ಟನೇ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಉತ್ತಮ ದಿನವಾಗಲಿದೆ ಸ್ನೇಹಿತರೆ. ಅಂದರೆ 2025 ಜನವರಿಯಿಂದಲೇ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿರುತ್ತದೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಗೆ ಸೇರಿದ ಜನರು ಎಲ್ಲ ಆಸೆಗಳು ಈಡೇರಬಹುದು ಮತ್ತು ವಿಷ್ಣುವಿನ ಕೃಪೆಯಿಂದಾಗಿ ನಿಮ್ಮ ಮನಸ್ಸಿನ ಎಲ್ಲ ಸಂಶಯಗಳು ದೂರವಾಗಬಹುದು ಸ್ನೇಹಿತರೆ. ಇದರಿಂದಾಗಿ ನಿಮ್ಮ ಗುರಿಯ ಕಡೆ ಹೆಚ್ಚಿನ ಗಮನವನ್ನು ನೀವು ನೀಡ್ತೀರಾ 2025ರಿಂದ. ಕನ್ಯಾ ರಾಶಿಗೆ ಸೇರಿದ ಜನರ ಮನೆಯಲ್ಲಿ ನಾಳೆ ಅಂತಂದರೆ ಬರುವ 2025 ಜನವರಿಯಿಂದ ಶುಭ ಅಥವಾ ಮಂಗಳ ಕಾರ್ಯ ನಡೆಯುವುದು. ಇದರಿಂದ ಇಡೀ ದಿನ ನೀವು ಕಾರ್ಯನಿರತರಾಗಿರ್ತೀರಾ ಮತ್ತು ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವ ಯೋಗವಿದೆ ಸ್ನೇಹಿತರೆ. ಹೂಡಿಕೆ ಮಾಡಲು 2025 ಶುಭ ದಿನವಾಗಿರಲಿದೆ ಸ್ನೇಹಿತರೆ. ಮತ್ತು ಕಳೆದ ಹೋದ ಹಣವನ್ನು ವಾಪಸ್ಸು ಪಡೆಯುವ ಯೋಗವಿದೆ. ಕೆಲಸವನ್ನು ಮಾಡುವ ಕನ್ಯಾ ರಾಶಿಗೆ ಸೇರಿದ ಜನರಿಗೆ 2025 ಬೇರೆ ಕಂಪನಿಯಿಂದ ಉತ್ತಮ ಅವಕಾಶಗಳು ದೊರಕುವುದು ಸ್ನೇಹಿತರೆ. ಇದಕ್ಕಾಗಿ ನೀವು ಬಹಳ ಸಮಯದಿಂದ ಕಾದಿರುವಿರಿ ಅಂತಲೇ ಹೇಳ್ಬೋದು. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗಬೇಕೆಂಬ ಕನಸು ಕಂಡಿದ್ದರೆ 2025ಕ್ಕೆ ನಿಮಗೆ ಶುಭ ಸುದ್ದಿ ಲಭಿಸಲಿದೆ. ಮತ್ತು 2025ರಿಂದ ಮನೋರಂಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶಗಳು ದೊರಕುವುದರಿಂದ ಮಾನಸಿಕ ನೆಮ್ಮದಿಯನ್ನು ಪಡೆಯುತ್ತೀರಾ. ಅಚಾನಕ್ ಧನಲಾಭಗಳನ್ನ ನೋಡ್ತೀರಾ. ನಿಮ್ಮ ಅದೃಷ್ಟ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಪರಿಹಾರ ಏನಂತಂದರೆ ಗುರುವಾರ ಬಾಳೆ ಗಿಡವನ್ನು ಪೂಜಿಸಿ ಮತ್ತು ದೇಸಿ ತುಪ್ಪದಿಂದ ದೀಪವನ್ನು ಬೆಳಗಿಸುವ ಮೂಲಕ ಭಕ್ತಿಯಿಂದ ಪೂಜಿಸಿ. ಇದರೊಂದಿಗೆ ಹಳದಿ ಬಟ್ಟೆಯನ್ನು ಧರಿಸಿ ಮತ್ತು ಹಳದಿ ವಸ್ತುಗಳನ್ನು ನೀವು ತಿನ್ನಬೇಕಾಗುತ್ತದೆ ಸ್ನೇಹಿತರೆ. ಅಂತಂದರೆ ಚಿತ್ರಾನ್ನ ನಿಮಗೆ ಗೊತ್ತಿರುವ ಹಾಗೆ ಅವತ್ತಿನ ದಿನ ನೀವು ಈ ರೀತಿ ಪೂಜೆ ಮಾಡುವುದರಿಂದ ನಿಮಗೆ ಕೆಟ್ಟ ದೃಷ್ಟಿಗಳು ಹೋಗಲಾಡುತ್ತೆ ಅನ್ನೋದೊಂದು ನಂಬಿಕೆ. ಈ 4 ರಾಶಿಯವರಿಗೆ 2025ರಿಂದ ವರ್ಷವಿಡೀ ನಿಮಗೆ ತುಂಬಾ ಸಂತೋಷ, ಧನಲಾಭವನ್ನು, ಸಂಪತ್ತನ್ನು ಹೆಚ್ಚಾಗಿ ನೋಡುತ್ತೀರಾ ಸ್ನೇಹಿತರೆ. ಕಷ್ಟ ಎಲ್ಲ ಹೋಗಿ ಸುಖಗಳನ್ನ ಅನುಭವಿಸ್ತೀರಾ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.